ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, kannada ಚಿತ್ರರಂಗದ ಧೃವತಾರೆ ನಟ, ಅತ್ಯಂತ ಚಿಕ್ಕ ಸಮಯದಲ್ಲೇ ಕೂಡ ಎಲ್ಲರ ಮನೆ ಮನಸ್ಸನ್ನ ಆವರಿಸಿಕೊಂಡಂತಹ ಅದ್ಭುತ ನಟ, ಅತ್ಯಂತ ಚಿಕ್ಕ ವಯಸ್ಸಿಗೆ ರಾಷ್ಟ್ರ ಪ್ರಶಸ್ತಿ ಪಡೆದುಕೊಂಡಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಪ್ಪು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಅಗಲಿ ಇಲ್ಲಿಗೆ 3-4 ವರ್ಷಗಳು ಕಳೆದಿದೆ. ಇದೀಗ ಅವರ ಮಗಳು ಇಡೀ ಕರ್ನಾಟಕವೇ ಹಾಗೂ ಇಡೀ ರಾಜ್ಕುಮಾರ್ ಕುಟುಂಬಸ್ಥರು ಸಂತೋಷ ಪಡುವಂತಹ, ಹೆಮ್ಮೆ ಪಡುವಂತಹ ಒಂದು ಸಂದರ್ಭಕ್ಕೆ ಸಾಕ್ಷಿಯಾಗಿದ್ದಾರೆ. ಆದರೆ ಈ ಒಂದು ಸಂತೋಷವನ್ನ ನೋಡೋದಕ್ಕೆ ಆ ಪರಮಾತ್ಮನೇ ಇಲ್ಲ. ರಾಜ್ಕುಮಾರ್ ಅವರ ಮೊಮ್ಮಗಳು, ಪುನೀತ್ ರಾಜ್ಕುಮಾರ್ ಅವರ ಮಗಳಾದಂತಹ ಧೃತಿ ಇದೀಗ ಅಮೆರಿಕ ದೇಶದಲ್ಲಿ ಓದಿ ಪದವಿಯನ್ನ ಪಡೆದುಕೊಂಡು ಭಾರತಕ್ಕೆ ಹಿಂತಿರುಗ್ತಾ ಇದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಮಕ್ಕಳನ್ನ ಓದಿಸ್ಬೇಕು, ದೊಡ್ಡ ಮಟ್ಟಕ್ಕೆ ಅವರು ಓದ್ಬೇಕು ಅನ್ನುವಂತಹ ಅಭಿಲಾಷೆ ಬಹಳ ಇತ್ತು. ಇದೇ ರೀತಿಯಾಗಿ ಬೆಂಗಳೂರಿನ ಸೋಫಿಯಾ ಹೈಸ್ಕೂಲ್ನಲ್ಲಿ ಅವರು ಓದ್ತಾರೆ ಅವರ ಮಗಳು ಧೃತಿ. ಹಾಗೆ ಇಲ್ಲಿನ ವಿದ್ಯಾಸಂಸ್ಥೆಯಲ್ಲಿ ಅವರು PUCಯನ್ನ ಮಾಡಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಅವರು ಅಮೆರಿಕಾಗೆ ತೆರಳಿರ್ತಾರೆ. ಹಾಗೆ ಅಮೆರಿಕಾದ 128 ವರ್ಷಗಳ ಇತಿಹಾಸ ಇರುವಂತಹ ಒಂದು ಯೂನಿವರ್ಸಿಟಿ, ಆ ಯೂನಿವರ್ಸಿಟಿ ಅಮೆರಿಕಾದ ನ್ಯೂಯಾರ್ಕ್ ನಲ್ಲಿರುವ Parsons School of Designs, the New School ನಲ್ಲಿ ಧೃತಿ ಓದ್ತಾ ಇದ್ರು. ಹಾಗೆ ಇದೀಗ ಅವರು ಅವರ ಎಜುಕೇಶನ್ ಆದಂತಹ ಇಲ್ಲುಸ್ಟ್ರೇಟರ್ ಅಂಡ್ ಡಿಸೈನರ್ ವಿಭಾಗದಲ್ಲಿ ಪದವಿಯನ್ನ ಪಡ್ಕೊಂಡಿದ್ದಾರೆ. ಹಾಗೂ ಈ ಒಂದು ವಿವಿಯ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವ ಸಂದರ್ಭದಲ್ಲಿ ಇವರಿಗೆ ಪದವಿ ಪ್ರದಾನವನ್ನ ಮಾಡಿದೆ ಯೂನಿವರ್ಸಿಟಿ. ಈ ಒಂದು ಸುಸಂದರ್ಭಕ್ಕೆ ಸಾಕ್ಷಿಯಾಗಿದ್ದು ಇವರ ತಾಯಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು, ಇವರ ತಂಗಿ ವಂದನಾ ಹಾಗೂ ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ವಿನಯ್ ರಾಜ್ಕುಮಾರ್, ಇವರಿಷ್ಟು ಜನ ಅಮೆರಿಕಾಗೆ ತೆರಳಿ ಧೃತಿಯ ಒಂದು ಈ ಒಂದು ಸಾಧನೆಗೆ ಸಾಕ್ಷಿಯಾಗಿದ್ದಾರೆ. ಹಾಗೆ ಬೆಂಗಳೂರಿನಲ್ಲಿ ಇವರ ವಿದ್ಯಾಭ್ಯಾಸ ಮುಗಿದು ಅವರು ಅಮೆರಿಕಾಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ. ಪುನೀತ್ ರಾಜ್ಕುಮಾರ್ ನಮ್ಮೆಲ್ಲರನ್ನು ಅಗಲಿದ ಸಮಯದಲ್ಲಿ ಅವರು ಅಮೆರಿಕಾದಲ್ಲಿ ಓದ್ತಿರ್ತಾರೆ. ಅವರು ಬರೋದು ಕೂಡ ತಡವಾಗುತ್ತೆ. ನೀವು ಆ ಸಂದರ್ಭದಲ್ಲಿ ನೋಡಿರ್ತೀರಾ ಅವರು ಯಾವ ಸ್ಥಿತಿನಲ್ಲಿ ಬಂದ್ರು ಪುನೀತ್ ರವರ ಮೃತದೇಹವನ್ನ ನೋಡೋದಕ್ಕೆ ಅಂತ ಹೇಳಿ. ಹಾಗೆ ಇದೀಗ ಈ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಇದ್ದಿದ್ರೆ ಬಹಳಷ್ಟು ಹೆಮ್ಮೆ ಪಡ್ತಾ ಇದ್ರು ತಮ್ಮ ಮಗಳ ಸಾಧನೆಗೆ.
ಏನು ಹೊರದೇಶದಲ್ಲಿ ಓದಿ ಒಂದು ಪದವಿಯನ್ನ ಪಡ್ಕೊಂಡು ಬರ್ತಿದ್ದಾರೆ ಅನ್ನೋದು ಅವರಿಗೆ ಬಹಳಷ್ಟು ಸಂತಸವನ್ನ ತರ್ತಿದ್ದಂತಹ ವಿಷಯ. ಹಾಗೆ ಧೃತಿ ಪದವಿಯನ್ನ ಪಡೆದು ವೇದಿಕೆಯಿಂದ ಇಳಿಯುತ್ತಿದ್ದಂತೆ ತಾಯಿ ಅವರಿಗೆ ಕಂಗ್ರಾಚುಲೇಷನ್ಸ್ ಹೇಳಿ ತಮ್ಮ ಒಂದು ಖುಷಿಯನ್ನ ಹೊರಹಾಕಿದ್ದಾರೆ, ಜೋರಾಗಿ ಕೂಗಿ ಆಕೆಯನ್ನ ಅಪ್ಪಿಕೊಳ್ಳುವುದರ ಮೂಲಕ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತಹ ಫೋಟೋಗಳನ್ನ, ವಿಡಿಯೋಗಳನ್ನ ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ ನಟಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು. ಉಳಿದಂತೆ ಕುಟುಂಬ ಸದಸ್ಯರಾದಂತಹ ದೊಡ್ಡಪ್ಪ shivarajkumar ಅವರು ಬಹಳ ಸಂತೋಷವನ್ನ ಪಟ್ಟಿದ್ದಾರೆ. ಮಾವ ಧೀರೇನ್ ರಾಮ್ಕುಮಾರ್ ಆಗಿರ್ಬೋದು, ಇವರೆಲ್ಲರೂ ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯ ಮೂಲಕ ಪೋಸ್ಟ್ ಅನ್ನ ಮಾಡಿ ಆಕೆಗೆ ಕಂಗ್ರಾಚುಲೇಷನ್ಸ್ ಅಥವಾ ಅಭಿನಂದನೆಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಹಾಗೂ shivarajkumar ಅವರ ಇನ್ಸ್ಟಾಗ್ರಾಮ್ ಖಾತೆಯನ್ನ ಟ್ಯಾಗ್ ಮಾಡಿದಂತಹ ಗೀತಾ shivarajkumar ಅವರು ಪೋಸ್ಟ್ ಮಾಡಿದ್ದಾರೆ. ಹಾಯ್ ಟೋಟೋ, ಧೃತಿ ಅವರ ಒಂದು ಪೆಟ್ ನೇಮ್ ಟೋಟೋ ಅಂತ ಹೇಳಿ, ದೊಡ್ಡ ಮಗಳು ಧೃತಿಗೆ ಟೋಟೋ ಅಂತ ಹೇಳಿ ಪೆಟ್ ನೇಮ್ ಇದೆ. ಹಾಗೆ ಅವರ ಕಿರಿಯ ಮಗಳು ವಂದನಾಗೆ ನುಕ್ಕಿ ಅಂತ ಹೇಳಿ ಪೆಟ್ ನೇಮ್ ಇದೆ. ಈ ಒಂದು ಕುಟುಂಬಸ್ಥರೆಲ್ಲ ಅವರನ್ನ ಪ್ರೀತಿಯಿಂದ ಹೆಸರುಗಳಿಂದ ಕರೀತಾರೆ. ಹಾಗೆ ಇವರು ಟೋಟೋಗೆ ಅಭಿನಂದನೆಗಳನ್ನ ತಿಳಿಸಿ, ಈ ದಿನ ನಮಗೆ ಬಹಳ ವಿಶೇಷವಾದಂತಹ ದಿನ, ನಮ್ಮೆಲ್ಲರಿಗೂ ಬಹಳ ಹೆಮ್ಮೆಯನ್ನ ತಂದು ಕೊಟ್ಟಿದ್ಯಾ ಮಗಳೇ ನೀನು, ಹಾಗೆ ನೀನು ನನ್ನನ್ನು ಮತ್ತು ನಿನ್ನ ದೊಡ್ಡಪ್ಪನನ್ನ ತುಂಬಾ ಹೆಮ್ಮೆ ಪಡುವಂತೆ ಮಾಡಿದ್ದೀಯಾ, ನೀನು ನನ್ನನ್ನ ದೊಡ್ಡಪ್ಪನಿಗೆ ಈ ಒಂದು ಖುಷಿಯನ್ನ ತಂದು ಕೊಟ್ಟಿದ್ದೀಯಾ. ಹಾಗೆ ಅಪ್ಪು, ಅಶ್ವಿನಿ, ನುಕ್ಕಿ ಬಹಳಷ್ಟು ಜನರಿಗೆ ನಿನ್ನೊಂದಿಗೆ ಒಳ್ಳೆಯ ನೆನಪುಗಳಿದೆ. ನೀನು ನಗುವಾಗ, ನಡೆಯುವಾಗ ಅಪ್ಪು ಬಂದಂತೆ, ಅಪ್ಪು ಇಲ್ಲೇ ಇರುವಂತೆ ನಮ್ಗೆ ಅನ್ನಿಸುತ್ತೆ ಅಂತ ಹೇಳಿ, ಹಾಗೆ ನಮ್ಮೆಲ್ಲರ ಪ್ರೀತಿಯ ಅಪ್ಪುಗೆ ಮತ್ತೊಮ್ಮೆ ಅಭಿನಂದನೆ ಅಂತ ಹೇಳಿ ಬರ್ಕೊಂಡಿದ್ದಾರೆ ಗೀತಾರವರು ಶಿವಣ್ಣನ ಖಾತೆಯನ್ನ ಟ್ಯಾಗ್ ಮಾಡಿ. ಅವರ ಮಧ್ಯೆ ಸಂಬಂಧಗಳು ಸರಿ ಇಲ್ಲ ಅಂತೆಲ್ಲ ಮಾತಾಡೋರ ಮಧ್ಯೆ ಅವರ ಈ ಪೋಸ್ಟ್ ಅವರ ಮಧ್ಯೆ ಇರುವಂತಹ ಸಂಬಂಧ ಹೇಗಿದೆ, ಹೇಗೆ ನಡೀತಾ ಇದೆ ಅನ್ನೋದನ್ನ ತಿಳಿಸ್ಕೊಡುತ್ತೆ. ಹಾಗೆ ಪ್ರೀತಿಯಿಂದ ಆಕೆಯ ಒಂದು ಸಾಧನೆಯನ್ನ ಹೊಗಳಿ ಮಾತನಾಡಿದ್ದಾರೆ. ಹಾಗೂ ಆಕೆ ಏನು punithrajkumar ಅವರ ಒಂದು ಪ್ರತಿಬಿಂಬ ಅಂತನೂ ಕೂಡ ಅವರು ಹೇಳಿದ್ರು. ಆ ಒಂದು ಮಟ್ಟಿಗೆ ಅವರು ಅಪ್ಪುವನ್ನ ನೆನೆಸ್ಕೊಳ್ತಿದ್ದಾರೆ. punithrajkumar ಅವರ ಇಬ್ಬರು ಮಕ್ಕಳು ಕೂಡ ಎಲ್ಲ ಇಡೀ ಕುಟುಂಬಸ್ಥರಿಗೆ ಬಹಳ ಪ್ರಿಯವಾದಂತವ್ರು. ಯಾಕಂದ್ರೆ ಅಪ್ಪು ಎಲ್ಲರಿಗೂ ಪ್ರೀತಿ ಪಾತ್ರರಾದಂತಹ ಮಗು ಆಗಿದ್ರು. ಇಡೀ ಕುಟುಂಬಕ್ಕೆ ಚಿಕ್ಕ ಮಗ, ಕಿರಿಯ ಮಗ, ಹಾಗೂ ಅವರ ಮಕ್ಕಳು ಅಂತಂದ್ರೆ ಕೇಳಬೇಕಾಗಿಲ್ಲ, ಬಹಳ ಪ್ರೀತಿನೇ ಇರುತ್ತೆ. ಹಾಗೆ ಈ ಕುಟುಂಬದ ಕೊನೆಯ ಮೊಮ್ಮಕ್ಕಳಾಗಿರ್ತಾರೆ. ರಾಜ್ಕುಮಾರ್ ಕುಟುಂಬದ ಕೊನೆಯ ಮೊಮ್ಮಕ್ಕಳಾದಂತಹ ಕಾರಣ ಅವರ ಮೇಲೆ ಅತಿ ಹೆಚ್ಚು ಪ್ರೀತಿ ಇರುತ್ತೆ. ಇದೀಗ ಈಕೆ ವಿದ್ಯಾಭ್ಯಾಸದಲ್ಲಿ ಇಷ್ಟು ದೊಡ್ಡ ಮಟ್ಟಕ್ಕೆ ಸಾಧನೆಯನ್ನ ಮಾಡಿ ಹಾಗೆ ಬರ್ತಾ ಇದ್ದಾರೆ. ಹಾಗೆ ವಿನಯ್ ರಾಜ್ಕುಮಾರ್ ಆಗಿರ್ಬೋದು, ಯುವ ಆಗಿರ್ಬೋದು, ಅಶ್ವಿನಿರವರ ಅಷ್ಟೂ ಕೆಲಸದಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಹಾಗೆ ಅವರ ಎರಡನೇ ಸಿನಿಮಾ, ಯುವ ನಟನೆಯ ಎರಡನೇ ಸಿನಿಮಾ ಜಯಣ್ಣ ಕಂಬೈನ್ಸ್ ಮೂಲಕ ಬರ್ತಾ ಇದೆ, ekka ಅನ್ನುವಂತ ಸಿನಿಮಾ. ಇದೀಗ ಮೂರನೇ ಸಿನಿಮಾಗೆ ತಯಾರಿ ನಡೆಸ್ತಾ ಇದ್ದಾರೆ. ಈ ಒಂದು ಸಿನಿಮಾವನ್ನ ನಟಿಸೋದಕ್ಕೋಸ್ಕರ ಏನು ವಿಜಯ್ ನಟ ದುನಿಯಾ ವಿಜಯ್ ರವರ ಮಗಳ ಜೊತೆಗೆ ಅವರು ಸಿನಿಮಾವನ್ನ ಮಾಡ್ತಿದ್ದಾರೆ. ಸ್ವತಃ ದುನಿಯಾ ವಿಜಯ್ ರವರೇ ಈ ಒಂದು ಸಿನಿಮಾವನ್ನ ನಿರ್ದೇಶನ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲವೂ ಕೂಡ ರಾಜ್ಕುಮಾರ್ ಕುಟುಂಬದ ಅಪ್ಡೇಟ್ಗಳು ಪ್ರತಿದಿನವೂ ಕೂಡ ಒಂದಲ್ಲ ಒಂದು ರೀತಿಯಾದಂತಹ ಅಪ್ಡೇಟ್ಗಳು ಬರ್ತಾ ಇರತ್ತೆ. ಒಂದು ಒಳ್ಳೆಯ ಮಾಹಿತಿಯನ್ನ ಸಮಾಜಕ್ಕೆ ಕೊಡುವಂತಹ ನಿಟ್ಟಿನಲ್ಲಿ ಇವರ ಕೆಲಸ ಅಪಾರವಾದದ್ದು ಅಂತ ಹೇಳ್ಬೋದು. ಹಾಗೆ ಧೃತಿಯವರ ಈ ಸಾಧನೆಗೆ ನಮ್ಮ ಕಡೆಯಿಂದಲೂ ಕೂಡ ಅಭಿನಂದನೆಯನ್ನ ತಿಳಿಸೋಣ. ಅಪ್ಪುವಿನ ಹೆಸರನ್ನ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿ. ಅವರ ಸಿನಿಮಾದೇ ಡೈಲಾಗ್ ಕೂಡ ಇದೆ, ಅಪ್ಪನ ಹೆಸರು ಉಳಿಸುವವನೇ ನಿಜವಾದ ಮಗ ಅಂತ. ಇದೀಗ ಧೃತಿಯವರು ಅವರ ತಂದೆಗೆ, ಅವರ ತಂದೆಯ ಹೆಸರನ್ನ ಇನ್ನೂ ಕೂಡ ಹೆಚ್ಚಿನ ಮಟ್ಟಕ್ಕೆ, ದೊಡ್ಡ ಮಟ್ಟಿಗೆ ತೆಗೆದುಕೊಂಡು ಹೋಗುವಂತೆ ಆಗ್ಲಿ. ಹಾಗೆ ಎಲ್ಲಿಯೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ರಾಜ್ಕುಮಾರ್ ಮನೆತನಕ್ಕೆ ಒಂದು ಕಪ್ಪು ಚುಕ್ಕಿಯು ತರದೇ ಇರುವಂತೆ ಆಗ್ಲಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೀವು ಕೂಡ ಧೃತಿಯವರಿಗೆ ಇನ್ನು ಕಮೆಂಟ್ ಬಾಕ್ಸ್ ನಲ್ಲಿ ವಿಶ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದಗಳು.